Hi, hello, good morning ಎಲ್ಲರಿಗೂ ನಮಸ್ಕಾರ. ಇವತ್ತು ಸೋಮವಾರದ ಒಂದು ವ್ಲಾಗ್. ಸೊ ಹ್ಯಾಪಿ ಮಂಡೇ ಅಂತಲೇ ಹೇಳ್ಬೋದು. ಬೆಳಗ್ಗೆ ನಾನು ಚಪಾತಿ ಕ್ಯಾರಟ್ ಪಲ್ಯ ಮಾಡಿದ್ದೀನಿ ನೋಡಿ. ನಮ್ಮ ಮನೆಯಲ್ಲಿ ತುಂಬ ಇಷ್ಟ. ಕಟ್ ಮಾಡಿ ನಾನು ಚಾಪರಲ್ಲಿ ಪಲ್ಯ ಮಾಡ್ತೀನಿ. ನಂತರ ಪೂಜೆ ಕೂಡ ಮಾಡಿದ್ದೀನಿ. ತುಳಸಿ ಗಿಡ ಹತ್ರ ರಂಗೋಲಿ ಕೂಡ ಹಾಕಿ. ಸೋಮವಾರ ಸ್ವಲ್ಪ ನಿಧಾನ ಪೂಜೆ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು, ಹೊಸಲಿ ಕೂಡ ನೋಡಿ ನಮ್ಮ ಗಿಡದ ಕಣಗಿಲು ಹೂವು ಇಟ್ಟಿದ್ದೀನಿ, ಚೆನ್ನಾಗಿ ಬಿಡುತ್ತೆ. ಸೊ ನಂತರ ದೇವ್ರ ಮನೆಯಲ್ಲಿ ಪೂಜೆ ತೋರಿಸ್ತೀನಿ ಬನ್ನಿ. ನೋಡಿ, ಹೊಸಲು ಕೂಡ ರಂಗೋಲಿ ನೀಟಾಗಿ ಹಾಕಿದ್ದೀನಿ. ನನಗೆ ರಂಗೋಲಿ ಹಾಕೋದು ತುಂಬ ಇಷ್ಟ. ಬಟ್ ನಮ್ಮ ಗೇಟ್ ಮುಂದೆ ನಮ್ಮ ಲಕ್ಷ್ಮಿನೇ ಹಾಕೋದು, ಅವರಿಲ್ಲ ಅಂದರೆ ನಾನೇ ಹಾಕ್ತೀನಿ. ದೇವ್ರಿಗೆ ಬಾಳೆಹಣ್ಣಿಟ್ಟು ಪೂಜೆ ಮಾಡಿದ್ದೀನಿ. ಸೋಮವಾರ ಅಲ್ವಾ. ನಮ್ಮ ಗಿಡದ ಸ್ವಲ್ಪ ಹೂವು, ಅದಾದಮೇಲೆ ಶಾವಂತಿಗೆ ಹೂವು ಇಟ್ಟು ಮನೆಯಲ್ಲಿ ಪೂಜೆ ಮಾಡಿದ್ರೆ ಒಂದು ಪಾಸಿಟಿವಿಟಿ, ಒಂಥರ ಮನೆಯಲ್ಲಿ ಒಂದು ಒಳ್ಳೆಯ ಸುವಾಸನೆ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಈಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ಪೂಜೆ ಮಾಡ್ತಾ ಇದ್ದಷ್ಟೊತ್ತಿಗೆ ವೆಜಿಟೇಬಲ್ಸ್ ಬಂದಿತ್ತು ಮನೆ ಹತ್ರ. ತುಂಬ ಚೆನ್ನಾಗಿತ್ತು, ತೋರಿಸ್ತೀನಿ ನಿಮಗೂ ಬನ್ನಿ. ತುಂಬ ಫ್ರೆಶ್ ಆಗಿತ್ತು ಕೂಡ. ನಾನು ಮನೆ ಹತ್ರ ಬಂದುಬಿಟ್ರೆ ನಾನು ತೊಗೊಂಡ್ಬಿಡ್ತೀನಿ, ಒಂದು 3-4 ದಿವಸ ಆಗೋಷ್ಟು. ನೋಡಿ, ಕುಂಬಳಕಾಯಿ, ಟೊಮೊಟೊ, ಬೀನ್ಸ್, ನಂತರ ಬೆಂಡೆಕಾಯಿ, ಕುಂಬಳಕಾಯಿ, ಅದಾದಮೇಲೆ ಗಡ್ಡೆಕೋಸು, ಬೀನ್ಸ್ ಎಲ್ಲ ತಗೊಂಡಿದ್ದೆ ನೋಡಿ. ಈ ಟೆಂಪೋದಲ್ಲಿ ಬಂದಿದ್ದರು. ಮನೆ ಹತ್ರ ಬರುತ್ತೆ ತಗೊಂಡ್ರೆ ಪಾಪ ಅವ್ರಿಗೂ ಸ್ವಲ್ಪ ಖುಷಿ ಆಗುತ್ತೆ. ಸ್ವಲ್ಪ ಅಂಗಡಿಗಿಂತ ಅವರು ಸ್ವಲ್ಪ ಕಷ್ಟಪಟ್ಕೊಂಡು ಬರ್ತಾರಲ್ವ ಮನೆ ಹತ್ರ ಬಿಸಿಲಲ್ಲಿ, ಅವ್ರಿಗೂ ಒಂಥರ ಚೆನ್ನಾಗಿರುತ್ತೆ ಅಂತ ಚೆನ್ನಾಗಿರುತ್ತೆ. ಇಲ್ಲಿ ಕೂಡ ಹಾಗಲಕಾಯಿ ತಗೊಂಡಿದ್ದೀನಿ, ಫಸ್ಟ್ ಟೈಮ್ ಮಾಡೋಣ ಅಂತ, ಮಾಡಿದ್ದೇ ಇಲ್ಲ. ಗೆಣಸು ಕೂಡ ತಗೊಂಡಿದ್ದೀನಿ ಸ್ವಲ್ಪ. ನನಗೆ ಈ ತರಕಾರಿ ಒಂದು 3 ಡೇಸ್ ಬರುತ್ತೆ ಅಷ್ಟೇನೆ. ಟೊಮೊಟೊ ಒಂದು ಮೇ ಬಿ ಒಂದು ವಾರ ಬರಬಹುದು. ನೋಡಿ, ಗಡ್ಡೆಗೋಸು ಒಂದು ದಿವಸ ಮಾಡ್ತೀನಿ, ಬೀನ್ಸ್ ಒಂದು ದಿವಸ ಮಾಡ್ತೀನಿ. ಆ ಥರ ಒಂದೊಂದು ದಿವಸ ಒಂದೊಂದು ಸಾಂಬಾರು ಮಾಡ್ತೀನಿ. ಸ್ವಲ್ಪ ಸ್ವಲ್ಪನೇ ಮಾಡೋದ್ರಿಂದ ನಾನು ಬೇಗ ಬೇಗ ಮಾಡ್ಕೊಬಿಡ್ತೀನಿ. ನೋಡಿ, ಇವಾಗ ಮಧ್ಯಾಹ್ನ, ಸೋಮವಾರ ಮಧ್ಯಾಹ್ನ ಗಡ್ಡೆಕೋಸು ಸಾರು ಮಾಡಿದ್ದೀನಿ. ನಂತರ ಅವರೆಕಾಳು ಕೂಡ ಇತ್ತು ನಮ್ಮಿಬ್ಬರಿಗೆ, ಹಸ್ಬೆಂಡ್ಗೆ ನನಗೆ ಅಂತ. ಅವರೆಕಾಳು ಸಾರು ಕೂಡ ಇವತ್ತು 2 ಸಾಂಬಾರು ಮಾಡಿದ್ದೀನಿ ನಾನು.
ಎಷ್ಟು ಚೆನ್ನಾಗಿತ್ತು ನೋಡಿ, ಟೊಮೊಟೊ ತುಂಬಾ ಚೆನ್ನಾಗಿತ್ತು. ಫ್ರೆಂಡ್ಸ್, ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನೋಡಿ, ನಾನು ಇಲ್ಲಿ ಟೊಮೊಟೊ ಆರಿಸ್ಕೊತಾ ಇದ್ದೀನಿ. ಆ ಕಡೆ ಅವರು ಗಡ್ಡೆಕೋಸು, ಬೀನ್ಸ್, ಕ್ಯಾರೆಟ್. ಸ್ವಲ್ಪ ಕ್ಯಾರೆಟ್ ತುಂಬ ಚಿಕ್ಕದಾಗಿತ್ತು, ನನಗೆ ಯಾಕೋ ಅಷ್ಟು ಇಷ್ಟ ಆಗಿಲ್ಲ ಕ್ಯಾರೆಟು. ಸುಮ್ಮನೆ ಒಂದು 1/4 kg ತೊಗೊಂಡೆ ಇರಲಿ ಅಂತ. ನಮ್ಮನೆಯವ್ರಿಗೆ ತರಕಾರಿ ಎಲ್ಲ ತುಂಬ ಚೆನ್ನಾಗಿರಬೇಕು, ಅಂದರೆ ತುಂಬ ಫ್ರೆಶ್ ಆಗಿರಬೇಕು. ಕೆಲವೊಂದು ಟೊಮೊಟೊ ಎಲ್ಲ ಇನ್ನೂ ಇನ್ನೂ ಫ್ರೆಶ್ ಆಗಿರೋದು ಬೇಕು, ಇನ್ನೂ ಸ್ವಲ್ಪ ದಪ್ಪ ಇರೋದು ಬೇಕು ಅನ್ನೋ ಥರ ಅಂತಾರೆ. ಬಟ್ ನಾನು ಸ್ವಲ್ಪ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಇದು ನಮ್ಮ ಮೇಡ್ ಧನಲಕ್ಷ್ಮಿ ಬೆಳಗ್ಗೆ ಪಾತ್ರೆ ಮೇಲೇ ತೊಳ್ಕೊಂಬರೋದು, ಮಾಡಿ ಮೇಲೆ. ಯಾಕೆಂದರೆ ಸಿಂಕಲ್ಲಿ ಜಾಸ್ತಿ ತೊಳೆದ್ರೆ ಇಲ್ಲಿ ಸ್ವಲ್ಪ ಗಲೀಜಾಗುತ್ತೆ ಅಂತ. ಏನಾದರೂ ಸಣ್ಣ ಪುಟ್ಟ ಗಾಜಿನ ಸಾಮಾನೆಲ್ಲ ಇದ್ದರೆ ಇಲ್ಲೇ ಬಂದು ತುಳಿದ್ಬಿಟ್ಟು ಕಸ ಗುಡಿಸಿ ನೆಲ ಒರೆಸ್ಬಿಟ್ಟು ಹೋಗ್ತಾಳೆ. ನಾನು ಕೂಡ ಮೇಡ್ ಬರದೇ ಇದ್ದಾಗ ಯಾವ ರೀತಿ ಮಾಡೋದು ಅಂತ ಕೂಡ ಹಾಕ್ತೀನಿ. ನೋಡಿ, ಇವೆಲ್ಲ ಮೇಲ್ಗಡೆ ವಾಶ್ ಮಾಡಿ ಬಂದು ಸ್ವಲ್ಪ ಮನೆ ಮುಂದೆ ಬಿಸಿಲು ಬರುತ್ತಲ್ವ, ಅಲ್ಲಿ ಇಟ್ಬಿಟ್ರೆ ಒಂದು 1 ಅವರ್ ಆದಮೇಲೆ ನಾನು ಅರೇಂಜ್ ಮಾಡ್ಕೋತೀನಿ. ಕೆಲವರು ನಿಮ್ಮ ಫ್ಲೋರ್ ಯಾವುದು ಹೇಳಿ ಅಂತ ಹೇಳಿದರು. ನಮ್ಮ ಫ್ಲೋರ್ ಬಂದು ಶಿವ ಗೋಲ್ಡ್ ಅಂತ. 14 ವರ್ಷ ಹಿಂದೆಯೇ ಸ್ಕ್ವೇರ್ ಫೀಟ್ ಬಂದು 120 ರೂಪಾಯಿ, 120 ರುಪೀಸ್ ಇತ್ತು ಅಂತ ಹೇಳ್ತಿದ್ರು. ನೋಡಿ, ಕ್ಲೀನಾಗಿದ್ದರೆ ಮನೆ ನೀಟಾಗಿರುತ್ತೆ. ಮನೆ ನೀಟಾಗಿದ್ದರೆ ಮನಸ್ಸು ತುಂಬ ಕ್ಲೀನಾಗಿರುತ್ತೆ. ಕಿಚನ್ ನನಗೆ ಮೇನು. ನೋಡಿ, ನಮ್ಮ ಮನೆ ಟಿವಿನಲ್ಲೆಲ್ಲ ನೀಟಾಗಿ ಕಾಣುತ್ತೆ, ಓಪನ್ ಕಿಚನ್ನು. ಹಾಗಾಗಿ ಬಟ್ ಬಿಸಿಲು ಚೆನ್ನಾಗಿ ಬರುತ್ತೆ. ನಾನು ಸ್ನಾನ ಮಾಡಿ ಬಂದ ತಕ್ಷಣ ಸನ್ಸ್ಕ್ರೀನ್ ನೋಡಿ, ಸನ್ ಎಕ್ಸ್ಪರ್ಟ್ ಹಾಕ್ತೀನಿ ಲ್ಯಾಕ್ಮಿದು. ಯಾಕೆಂದರೆ ನನಗೆ ಸ್ವಲ್ಪ ಪಿಗ್ಮೆಂಟೇಷನ್ ಇದೆ ಅಲ್ವಾ, ಅಟ್ಲೀಸ್ಟ್ ಇರೋಷ್ಟಾದರೂ ಇರಲಿ ಅಂತ ನಾನು ಅದು ಹಾಕ್ಕೊಂಡು ಎಲ್ಲಾದರೂ ಬಿಸಿಲಿಗೆ, ಯಾಕೆಂದರೆ ಬಿಸಿಲಿಗೆ ಹೋಗೋದಿಲ್ಲ, ಮನೆ ಒಳಗಡೆನೇ ಬಿಸಿಲು ಬರುತ್ತೆ. ಹಾಗಾಗಿ ಸನ್ ಎಕ್ಸ್ಪರ್ಟ್ ಅದು ಕ್ರೀಮ್ ಹಚ್ಕೊಂಬಿಟ್ರೆ ನಮಗೆ ಒಂದು 2 ಟೈಮ್ಸ್ ಹಚ್ಕೊಬೇಕು ಒನ್ ಡೇನಲ್ಲಿ, ಬೆಳಗ್ಗೆ ಸಂಜೆ ಮಧ್ಯಾಹ್ನ ಕೂಡ ಹಚ್ಕೊಬೋದು. ನೋಡಿ, ಬಿಸಿಲು ಆಗಲೇ ಸ್ಟಾರ್ಟ್ ಆಗಿದೆ, ನಮ್ಮ ಮನೆ ಒಳಗಡೆನೇ ಬರುತ್ತೆ. ಬಟ್ ಆ್ಯಕ್ಚುಲಿ ಬಿಸಿಲು ಬಂದರೆ ಒಳ್ಳೆಯದೇ, ಮನೆ ಒಳಗಡೆ ಈಸ್ಟ್ ಫೇಸಿಂಗ್ ಇದ್ದರೆ ಬರುತ್ತೆ. ನಮ್ಮ ಗಿಡದಲ್ಲಿ ನೋಡಿ ಎಷ್ಟೇ ಹೂವು ಸಿಕ್ಕಿತ್ತು ಇವತ್ತು. ಈ ಶಾವಂತಿಗೆ ಹೂವು ತಗೊಂಡಿದ್ದೆ ಒಂದು 1/4 kg ಅಷ್ಟು. ಸೋಮವಾರ ಅಲ್ವಾ, ಸ್ವಲ್ಪ ಜಾಸ್ತಿ ಹೂವು ಇಟ್ಟು ದೇವರಿಗೆ ಪೂಜೆ ಮಾಡೋಣ ಅಂತ. ಇನ್ನು ಬೆಳಗ್ಗೆ ನೋಡಿ ಚಪಾತಿ ಪಲ್ಯ ಮಾಡಿದ್ದೆ, ಹಸ್ಬೆಂಡ್ಗೆಲ್ಲ ಹಾಕ್ಕೊಟ್ಟಿದ್ದೀನಿ.
ಚೆನ್ನಾಗಿತ್ತು ಮಾತ್ರ. ಫ್ರೆಶ್ ಕ್ಯಾರೆಟ್ ಹಾಕಿದ್ದೆ ಒಂದು ಹಾಫ್ ಕೆಜಿ ಅಷ್ಟು. ಸ್ಟವ್ ನೋಡಿ, ಬೆಳಗ್ಗೆನೇ ಸ್ಟವ್ ಎಲ್ಲ ಕ್ಲೀನಾಗಿ ಒರೆಸಿ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ, ಇಲ್ಲಿ ದೇವ್ರ ಮನೆ ಕ್ಲೀನ್ ಮಾಡಿಬಿಟ್ಟು ನಾನು ನಂತರ ಪೂಜೆ ಮಾಡಿದ್ದು ಇವತ್ತು. ಹಳೆ ಹೂವು ಎಲ್ಲ ತೆಗೆದುಬಿಟ್ಟು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ತೀನಿ ಸೋಮವಾರ, ಶನಿವಾರ. ಈ 2 ಡೇಸಲ್ಲೇ ಮಾಡೋದು ದೇವ್ರ ಮನೆ ಕ್ಲೀನಿಂಗ್ ನಾನು. ಶುಕ್ರವಾರ ನಂತರ ಮಂಗಳವಾರ ನಾನು ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಹೋಗಲ್ಲ. ಇದು ಕೆಲವರು ನಮ್ಮ ಓವನ್ ಮೈಕ್ರೋವೇವ್ ಯಾವುದಂತ ಕೇಳ್ತಿದ್ರಿ. ಇದು 280 ಕೆಪಾಸಿಟಿ ಮೈಕ್ರೋವೇವ್. ಒಳಗಡೆ ನೋಡಿ ಸೆರಾಮಿಕ್ ಇದೆ. ಕೆಲವೊಂದು ಸ್ಟೀಲು ಬರುತ್ತೆ, ಬಟ್ ಸೆರಾಮಿಕ್ಕು ತುಂಬ ಒಳ್ಳೆಯದು ಅಂತ, ಸ್ವಲ್ಪ ಚೆನ್ನಾಗಿರುತ್ತೆ, ಹೈಜೆನಿಕ್ ಇರುತ್ತೆ ಅಂತ ಸೆರಾಮಿಕ್ಕು ತಂದಿದ್ದೀವಿ. ಒಳಗಡೆ ಗ್ಲಾಸ್ ಹಾಕಿರ್ತಾರಲ್ಲ ಅದು. ಚಪಾತಿ ನೋಡಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು. ನಾವು ಅನ್ನಪೂರ್ಣನೇ ಹಾಕೋದು. ಪಲ್ಯ ಕೂಡ ಚೆನ್ನಾಗಿ ಬಂದಿತ್ತು. ಈ ಚಪಾತಿಗೆ ರೆಡ್ ಚಟ್ನಿನ ಏನು ಲಾಸ್ಟ್ ಟೈಮ್ ಹಾಕಿದ್ದೀನಿ ನೋಡಿ, ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಪೂಜೆ ಎಲ್ಲ ಆಗಿತ್ತು. ಪೂಜೆ ಆದ ತಕ್ಷಣವೇ ತರಕಾರಿ ಬಂದಿತ್ತು. ಹಾಗೆ ಕೂದಲು ಸ್ವಲ್ಪ ಬಿಸಿಲಲ್ಲಿ ಬಿಟ್ಕೊಂಡು ನಾನು, ಹೂವು ಬಿದ್ದೋಗಿತ್ತು. ತರಕಾರಿ ತಗೊಳ್ಳೋಣ ಅಂತ ಕೆಳಗಡೆ ಬಂದೆ ನಾನು. ಬಿಸಿಲು ಸಿಕ್ಕಾಪಟ್ಟೆ ಇದೆ.